ಹಲೋ ಎವ್ರಿವನ್, 50ನೇ ಪ್ರಶ್ನೆಯನ್ನ ನೋಡೋಣ. ಕ್ರೀಡಾ ಮೈದಾನದ ಸುತ್ತಲೂ ವೃತ್ತಾಕಾರದ ಮಾರ್ಗವಿದೆ. ಎ ಮೈದಾನದ ಒಂದು ಸುತ್ತನ್ನು ಓಡಲು 18 ನಿಮಿಷಗಳನ್ನು ತೆಗೆದುಕೊಂಡರೆ ಬಿ ಅದಕ್ಕಾಗಿ 24 ನಿಮಿಷವನ್ನು ತೆಗೆದುಕೊಳ್ಳುತ್ತಾನೆ. ಅವರಿಬ್ಬರು ಒಂದೇ ಬಿಂದುವಿನಲ್ಲಿ ಮತ್ತು ಒಂದೇ ಸಮಯದಲ್ಲಿ ಪ್ರಾರಂಭವಾಗುತ್ತಾರೆ ಮತ್ತು ಒಂದೇ ದಿಕ್ಕಿನಲ್ಲಿ ಹೋಗುತ್ತಾರೆ ಎಂದು ಭಾವಿಸೋಣ. ಎಷ್ಟು ನಿಮಿಷಗಳ ನಂತರ ಅವರು ಪ್ರಾರಂಭದ ಬಿಂದುವಿನಲ್ಲಿ ಮತ್ತೆ ಭೇಟಿಯಾಗುತ್ತಾರೆ? ಸೊ ಎ ಅನ್ನುವಂತಹ ವ್ಯಕ್ತಿ ವೃತ್ತಾಕಾರವನ್ನ ಮುಗಿಸಲು ತೆಗೆದುಕೊಂಡ ಸಮಯ 18 ನಿಮಿಷ. ಹಾಗೆ ಬಿ ಅನ್ನುವಂತಹ ವ್ಯಕ್ತಿ ವೃತ್ತಾಕಾರವನ್ನ ಮುಗಿಸಲು ತೆಗೆದುಕೊಂಡ ಸಮಯ 24 ನಿಮಿಷ ಆಗಿರುತ್ತೆ ಅಲ್ವಾ? ಸೊ ಇಲ್ಲೇನಂತ ಹೇಳ್ತಾ ಇದ್ದಾರೆ, ಎಷ್ಟು ನಿಮಿಷದ ನಂತರ ಅವರು ಮತ್ತೆ ಪ್ರಾರಂಭದ ಬಿಂದುವಿನಲ್ಲಿ ಮತ್ತೆ ಭೇಟಿಯಾಗುತ್ತಾರೆ ಅಂತ ಕೇಳ್ತಾ ಇದ್ದಾರೆ. ಸೊ ನಾವು ಈ ಎರಡು ಎ ಬಿ ತೆಗೆದುಕೊಂಡಂತಹ ಸಮಯದ ಲಸಅವನ್ನ ತಗೊಳ್ಬೇಕು. ಅಂದ್ರೆ 18 ಮತ್ತೆ 24ರ ಲಸಅವನ್ನ ನಾವು ಕಂಡುಹಿಡಿಬೇಕು. ಇಲ್ಲಿ 2 9 18, 3 3 9, 3 1 3, 2 ಗುಣಿಸು 3 ಗುಣಿಸು 3, ಇದು 18ರ ಅಪವರ್ತನ. ಅದೇ ರೀತಿಯಲ್ಲಿ 12 2 24, 2 6 12, 2 3 6, 3 1 3. ಸೊ 24ರ ಅಪವರ್ತನಗಳು 2 ಗುಣಿಸು 2 ಗುಣಿಸು 2 ಗುಣಿಸು 3. ಸೊ ಲಸಅವನ್ನ ನಾವು ತಗೊಂಡಾಗ ಏನಾಗತ್ತೆ, 2ರ ಘಾತ 3 ಗುಣಿಸು 3ರ ಘಾತ 2. ಯಾಕಂದ್ರೆ ನಾವು ಲಸವದಲ್ಲಿ ಗರಿಷ್ಠ ಘಾತವನ್ನ ತಗೊಳ್ಬೇಕಾಗತ್ತೆ. ಸೊ 2ರ ಘಾತ 3 ಅಂದ್ರೆ 8, 3ರ ಘಾತ 2 ಅಂದ್ರೆ 9, 8 9 72. ಸೊ ಎ ಬಿಗಳು 72 ನಿಮಿಷದ ನಂತರ ಪ್ರಾರಂಭದ ಬಿಂದುವಿನಲ್ಲಿ ಭೇಟಿಯಾಗುತ್ತಾರೆ. ಇಲ್ಲಿ ನಿಮಿಷ ಅಂತ ಬರಿಬೇಕು. ಸೊ 72 ನಿಮಿಷ. ಇವು ಎರಡು ಜನ 72 ನಿಮಿಷ ಆದ್ಮೇಲೆ ಮತ್ತೆ ಪ್ರಾರಂಭದ ಬಿಂದುವಿನಲ್ಲಿ ಭೇಟಿಯಾಗ್ತಾರೆ.